ತರಿಸಿ ಮಾತನಾಡಿರಲ್ಲಿ ನೀನು ಎಚ್ ಡಿ ಕುಮಾರಸ್ವಾಮಿ ಮೇಲೆ ಹೇಳು ಪೆನ್ ಡ್ರೈವ್ನ ಕುಮಾರಸ್ವಾಮಿ ಎಂಚೂರಿ ಅಂತ ಹೇಳಿದರೆ ಏನು ಸಮಸ್ಯೆ ಆಗೋಲ್ಲ ನಾನು ಸೆಕ್ಯೂರ್ ಮಾಡ್ತೀನಿ ಅಂತ ಹೇಳಿದರು ದೊಡ್ಡ ಮಟ್ಟದ ಹಣದ ಆಫರ್ ಕೊಟ್ಟರು ಅಲ್ಲಿ ಇದನ್ನೆಲ್ಲ ಹೆಚ್ಚು ಕಡಿಮೆ ಕಾರ್ತಿಕ್ನಿಂದ ಸಂಪೂರ್ಣ ಮಾಹಿತಿ ಪಡ್ಕೊಂಡಿರೋದು ಕಾರ್ತಿಕ್ ಪೆಂಡ್ ತರಿಸ್ಕೊಂಡು ಪೆಂಡ್ ರೆಡಿ ಮಾಡಿದೆ ಡಿ ಕೆ ಶಿವಕುಮಾರ್ ಇದಕ್ಕೆ ನಾಲ್ಕು ಜನ ಮಂತ್ರಿಗಳು ಕಮಿಟಿ ಅಂತ ಹೇಳಿದ್ನಲ್ಲ ಆ ನಾಲ್ಕು ಜನ ಮಂತ್ರಿಗಳು ಯಾರು ಅಂತಂದರೆ ಚಲರಾಯ ಸ್ವಾಮಿ ಚಿಲ್ರಾಯಸ್ವಾಮಿ ಆಮೇಲೆ ಕೃಷ್ಣ ಬೈರೇಗೌಡ ಅದಾದಮೇಲೆ ಇವರು ಪ್ರಿಯಾಂಕಾ ಖರ್ಗೆ ಮತ್ತ ಇನ್ನೊಬ್ರು ಸಚಿವರು ಒಟ್ಟು ನಾಲ್ಕು ಜನ ಮಂತ್ರಿಗಳನ್ನ ಒಂದು ತಂಡ ರಚನೆ ಮಾಡಿ ಇದನ್ನೆಲ್ಲ ಮ್ಯಾನೇಜ್ ಮಾಡಿ ಹ್ಯಾಂಡಲ್ ಮಾಡಕ್ ಕೊಟ್ಟಿದ್ದಾರೆ ಅಲ್ಲಿ ಈಗ ನಿರಂತರವಾಗಿ ಈಗ ನನ್ನ ಮೇಲೆ ಏನು ಮಾಡಿದ್ರು ಯಾವಾಗ ಒಪ್ಪಲಿರುವ ನನಗಿದೆ ಒಪ್ಪದೇ ಇದ್ದಾಗ ಏನು ಮಾಡಿದ್ರು ಈಗಾಗಲೇ ಇಷ್ಟೆಲ್ಲ ದೊಡ್ಡ ಹಗರಣ ಆಗಿರೋದ್ರಿಂದ ಅಲ್ಲಿ ಮೋದಿ ಅವರಿಗೆ ಬಿಜೆಪಿಗೆ ಮತ್ತೆ ಕುಮಾರಸ್ವಾಮಿ ಕೆಟ್ಟ ಸರ್ಬಕೊಂಡ ಮಾಡಿದ್ರಲ್ಲಿ ನನಗೆ ಸುಮಾರು ನೂರು ಕೋಟಿ ರೂಪಾಯಿ ಆಫರ್ ಕೊಟ್ಟರು ಐದು ಕೋಟಿ ರೂಪಾಯಿ ಅಡ್ವಾನ್ಸ್ ಅನ್ನ ದುಡ್ಡನ್ನ ಬೋಲಿಂಗ್ ಕ್ಲಬ್ಗೆ ರೂಮ್ ನಂಬರ್ ನೂರ ಕಳಿಸಿದ್ರು ಆ ಮೀಟಿಂಗ್ಗೆ ನನಗೆ ಯಾರೇಳಿ ನಮ್ಮ ಎಂಇ ಗೋಪಾಲ್ಸ್ವಾಮಿ ಇದಾರಲ್ಲ ಚನ್ನಪಟ್ಟಣ ಗೋಪಾಲ ಸ್ವಾಮಿನ ಸಂಧಾನ ಕಳಿಸಿದ್ರು ಅಲ್ಲಿ ಐದು ಕೋಟಿ ರೂಪಾಯಿ ಕ್ಯಾಶು ಕೊಟ್ಟು ಕಳಿಸಿದ್ರು ಅಲ್ಲಿ ಎಷ್ಟು ನೂರು ಕೋಟಿ ರೂಪಾಯಿ ಹಂಡ್ರೆಡ್ ಆಫರ್ ಮಾಡಿದ್ದು ಡಿಕೆ ಶಿವಕುಮಾರ್ ಅವ್ರು ಹೇಳಿದ್ದು ಒಟ್ಟಲ್ಲಿ ದೇಶದಲ್ಲಿ ಮೋದಿ ಅವರಿಗೆ ಕಳಂಕ ತರಬೇಕಲ್ಲಿ ಮೋದಿ ಅವರು ಈ ಅಶ್ಲೀಲ ವಾರ್ಸಲ್ ಎಳೆ ವಿಡಿಯಾದಲ್ಲಿ ಪ್ರಮುಖ ನಾಯಕರು ಅಂತೇಳಿ ಮೋದಿನ ಬಿಂಬಿಸಬೇಕಲ್ಲಿ ಬಿಜೆಪಿ ಕೆಟ್ಟದ್ದು ತರಬೇಕಂತ ಮಾಡಿದ್ದಲ್ಲಿ ಕೆ ಶಿವಕುಮಾರ್ ಅವರು ಮೇನ್ ಉದ್ದೇಶ ಅಂತ ಅಂದ್ರೆ ಇವ್ರನ್ನ ಹೇಳಿ ಎಚ್ ಡಿ ಕುಮಾರಸ್ವಾಮಿನ ರಾಜ್ಯದಲ್ಲಿ ನಾಯಕತ್ವ ಹಾಳು ಮಾಡಬೇಕು ಅಂತ ಹೇಳಿ ಇದು ಸತ್ಯ ಅದು ಈಗಾಗಲೇ ಯಾವಾಗ ನಾನು ಗೊತ್ತದೆ ಮಾಡಿದ್ರು ಫಸ್ಟ್ ಅಟ್ರಾಸಿಟಿ ಕೇಸ್ ಫಿಕ್ಸ್ ಮಾಡಿದ್ರು ಅಟ್ರಸಿಟಿ ಅಟ್ರಾಸಿಟಿ ಕೇಸಲ್ಲಿ ಡಾಕ್ಯುಮೆಂಟ್ ಸಿಗಲಿಲ್ಲ ಅಲ್ಲಿ ನೆಗಟಿವ್ ಆಯ್ತಲ್ಲಿ ಅದಾದ್ಮೇಲೆ ಮತ್ತೊಬ್ಳ ಕೇಳಿ ತ್ರೀ ಫಿಫ್ಟಿ ಫೋರ್ ಲೈಂಗಿಕ ಕಿರುಕುಳ ಕೇಸನ್ನು ಹಾಕ್ಸಿದ್ರು ಅಲ್ಲಿ ಅದು ಫೇಲ್ಯೂರ್ ಆಯಿತು ಫೇಲ್ಯೂರ್ ಆಗೇ ಮಾಡಿದ್ರು ಈಗ ಟೀ-ಶರ್ಟ್ ರೇಪ್ ಕೇಸ್ ಆಗ್ছিলো ರೇಪ್ ಕೇಸಲ್ಲಿ ಯಾವುದು ದಾಖಲಾತಿ ಸಿಕ್ಕಿಲ್ಲ ಅವರಿಗೆ ಅಲ್ಲಿ ಸುಮಾರು ನಾಲ್ಕು ದಿನಗಳ ಕಾಲ ನಿರಂತರವಾಗಿ ನಾವು ಇಂಟರ್‌ಗೇಟ್ ಮಾಡಿದರನ್ನ ಈಗ ಇದನ್ನ ಸೀರಿಯಸ್ ಆಗಿ ಎಸ್‌ಪಿ ಐಡಿ ಅವರು ಕೂಡ ತಗೊಂಡಿದ್ದಾರೆ ನಿಮ್ಮ ಪೆಂಡ್ರೈವ್ ಸಿಕ್ಕಿದಿದೆಯಲ್ಲ ಯಾವ ಸರ್ ಆ ಫೋಟೋ ತೂ ಸೀಲ್ ಮಾಡ್ಕೊಂಡಿದ್ರಲ್ಲ ಈಗ ಸಿಕ್ಕಿದೆ ಅದು ಅದು ಯಾವ ಪೆಂಡ್ರೈವ್ ನೋಡಿದ್ರೆ ಕಾರ್ತಿಕ್ ಎಂಟು ಕಿಡ್ನಾಪರ್ ಕೇಸ್ ಅದು ಓಕೆ ಅದು ನಿಮ್ಮ ಅಸಲಿ ಸಿಕ್ಕಿದೆ ಸರ್ ಅವರಿಗೆ ಅದು ಅಸಲಿ ವಿಡಿಯೋ ಅಲ್ಲ ಅದು ಕಾರ್ತಿಕ್ ಮನೆಯಲ್ಲಿ ಸಿಿಸಿ ಕ್ಯಾಮ್ನ ಫುಟೇಜ್ ಅದು ಓಕೆ ಹಾ ಆ ಆ ಪೆಂಡ್ರೈವ್ನ ನಾ ಕೊಡೋ ಪೆಂಡ್ ಇಲ್ಲ ಅಂತೇಳಿ ಈಗ ಇದನ್ನ ಫಿಕ್ಸ್ ಮಾಡ್ತಾ ಉಂಟು ಡಿ ಕೆ ಶಿವಕುಮಾರ್ ಆಫರ್ ಮಾಡಿದ್ ಬಂದೆ ಯಾರ ಮುಖಾಂತರ ಗೌಡ ಶಿವರಾಮೇಗೌಡ ಶಿವರಾಮೇಗೌಡ ಹೌದೌದು ಹೌದು ಎಷ್ಟು ಆಫರ್ ಮಾಡಿದ್ದೀವಿ ನೇರವಾಗಿ ಡಿ ಕೆ ಶಿವಕುಮಾರ್ ಯಾ ಡಿ ಕೆ ಶಿವಕುಮಾರ್ ಅಂತ ಮಾತಾಡಿದಾರಲ್ಲ ಹಾ ಕೃಷ್ಣೇಬೇ ಕೃಷ್ಣಬೇರೇಗೌಡರು ಯಾವ ವಿಡಿಯೋ ಆಯ್ತು ಸರ್ ಅದು ಕಾರ್ತಿಕ್ ಎಂಟು ಕಿಡ್ಡ ಪಟ್ಟು ಎಲ್ಲ ಇದ್ದಾವೆ ಸದ್ಯದ ಬಿಡುಗಡೆ ಸರ್ಕಾರ ಪತನ ಆಗ್ತದೆ ನಾನು ಹೊರಗಡೆ ಬಂದಿರ್ತಕ್ಕ ಸರ್ಕಾರ ಪತನ ಆಗೋತದೆ ಏನ್ ರೈಡ್ ಮಾಡ್ಲಿಲ್ಲಂತ ಅಂತ ಇಲ್ಲ ಏನು ಸಿಕ್ಕಲ್ಲ ಅವ್ರಿಗೆ